Mandya ವಿಶ್ವವಿದ್ಯಾನಿಲಯವನ್ನು ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ವಿಲೀನ ಮಾಡಲೇಬೇಕೆಂದು ಶ್ರೀರಂಗಪಟ್ಟಣ ಕೈ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಸ್ಪಷ್ಟಪಡಿಸಿದರು. ಅವರು ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿ, ವಿರೋಧ ಪಕ್ಷದವರು ವಿನಾಕಾರಣ ನಮ್ಮ ಸರ್ಕಾರದ ವಿರುದ್ಧ ಆರೋಪ ಮಾಡುತ್ತಿದ್ದಾರೆ. ಅಭಿವೃದ್ಧಿ ಕೆಲಸಗಳು ಆಗುತ್ತಿಲ್ಲವಾ? ಇಂದು ಶ್ರೀರಂಗಪಟ್ಟಣ ತಾಲೂಕು ಹಾಗೂ ಮಂಡ್ಯ ತಾಲೂಕುಗಳಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸುತ್ತಿದ್ದೇನೆ. ಇಲ್ಲಿನ ಪ್ರವಾಸೋದ್ಯಮ ಅಭಿವೃದ್ಧಿಗೂ ಸರ್ಕಾರ ಹಣ ಬಿಡುಗಡೆ ಮಾಡುವ ಭರವಸೆ ನೀಡಿದೆ. ಎಲ್ಲಾ ಗ್ಯಾರಂಟಿ ಯೋಜನೆಗಳು ಜಾರಿಗೊಂಡಿವೆ ಎಂದರು. ಮಂಡ್ಯ ವಿಶ್ವವಿದ್ಯಾನಿಲಯವನ್ನು ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ವಿಲೀನ ಮಾಡಿದರೆ ನಮ್ಮ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಅನಾನುಕೂಲಗಳಿಗಿಂತ ಅನುಕೂಲವೇ ಜಾಸ್ತಿ. ಮಂಡ್ಯ ವಿಶ್ವವಿದ್ಯಾನಿಲಯ ಎಂದರೆ ಎಲ್ಲೂ ಬೆಲೆ ಇಲ್ಲ. ಅದೇ ಮೈಸೂರು ವಿಶ್ವವಿದ್ಯಾನಿಲಯ ಎಂದರೆ ದೇಶ ದೇಶಗಳಲ್ಲಿ ಉತ್ತಮ ಹೆಸರಿದೆ. ನಮ್ಮ ಜಿಲ್ಲೆಯ ವಿದ್ಯಾರ್ಥಿಗಳು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ವ್ಯಾಸಂಗ ಮಾಡಿ ಉನ್ನತ ಹುದ್ದೆ ಅಲಂಕರಿಸುವುದು ಬೇಡವಾ ಎನ್ನುವ ಮೂಲಕ ಮಂಡ್ಯ ವಿವಿ ವಿಲೀನಕ್ಕೆ ಸ್ಪಷ್ಟವಾಗಿಯೇ ಸರ್ಕಾರದ ತೀರ್ಮಾನಕ್ಕೆ ತಮ್ಮ ಬೆಂಬಲ ವ್ಯಕ್ತಪಡಿಸಿದರು. ಇನ್ನು ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗುವ ಬಗ್ಗೆ ಮಾತನಾಡಿದ ರಮೇಶ್ ಬಂಡಿಸಿದ್ದೇಗೌಡ, ಇವಾಗ ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳು, ನಾಳೆ ಪರಮೇಶ್ವರ್ ರವರು ಆಗಲಿ, ಡಿಕೆ ಶಿವಕುಮಾರ್ ರವರು ಆಗಲಿ, ಮುಖ್ಯಮಂತ್ರಿಯಾಗಲು ಯಾರಿಗೆ ತಾನೇ ಆಸೆ ಇರೋದಿಲ್ಲ, ನನಗೂ ಆಸೆ ಇರೋದಿಲ್ವಾ ಎಂದರು. ಭೂಮಿ ಪೂಜೆ ವೇಳೆ ಚುನಾಯಿತ ಜನಪ್ರತಿನಿಧಿಗಳು, ಗ್ರಾಮದ ಮುಖಂಡರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕಾಸಿದ್ದೊಂಡಿವರೆಗೆ ಆರು ಕೋಟಿ, ಒಟ್ಟು ಹನ್ನೊಂದು ಕೋಟಿ ಪ್ರೋಗ್ರಾಮ್ನ ಇವತ್ತು ಪೂಜೆ ಮಾಡಿದ್ವಿ. ಸಿ ಆರ್ ಎಫ್ನಲ್ಲಿ ಆರು ಕೋಟಿ ಕೊಟ್ಟಿದ್ದಾರೆ, ರಾಜ್ಯ ಸರ್ಕಾರದ ಬೇರೆ ಗ್ರ್ಯಾಂಟನ್ನು ಐದು ಕೋಟಿ ಕೊಟ್ಟಿದ್ದಾರೆ. ಊರಿನ ಎರಡೂ ಬದಿ ರಸ್ತೆನ ದ್ವಿಪಥ ರಸ್ತೆ ಮಾಡಬೇಕು ಅಂತ ನನ್ನ ಕನಸು, ಅದನ್ನು ಮಾಡ್ತೀವಿ. ಇವತ್ತು ಹನ್ನೊಂದು ಕೋಟಿ ಕೆಲಸ ಅಪ್ರೂವಲ್ ಆಗಿದೆ. ಹನ್ನೊಂದು ಕೋಟಿ ಈ ಈ ರೋಡಿಗೆ ಮಾತ್ರ ಹನ್ನೊಂದು ಕೋಟಿ ಕೆಲಸ ಪ್ರಾರಂಭ ಮಾಡಿದ್ರಿ. ಇನ್ನೊಂದು ನಮ್ಮ ಹಿರಿಯ ನಾಯಕರಂತ ಬೆಟ್ಟೇಗೌಡರು ತೀರ್ಕೊಂಡಿರೋದ್ರಿಂದ ಅಲ್ಲಿ ಆ ಭಾಗದಲ್ಲಿ ಏನೋ ಒಂದು ಹತ್ತು ಕೋಟಿ ಕೆಲಸ ಆಗಿತ್ತು, ಆ ಕೆಲಸ ಮಾಡಲಿಕ್ಕೆ ತಡ ಆಗಿದೆ. ಅವ್ರದ್ದು ಅಂತ್ಯಕ್ರಿಯಾದಿ ಎಲ್ಲ ಮುಗಿದ ಮೇಲೆ ಇನ್ನೊಂದು ವಾರದಲ್ಲೇ ಆ ಕೆಲಸ ಸಹ ಪ್ರಾರಂಭ. ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವ್ರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ಮುಂದಾಳತ್ವದಲ್ಲಿ ಜನಪರವಾಗಿ ಸಾಮಾನ್ಯ ಜನರ ಕೆಲಸ ಮಾಡೋ ಜೊತೆಗೆ ಎಲ್ಲ ಭಾಗಗಳಿಗೂ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಕೊಟ್ಟಿದೆ, ಮಾಡ್ತಾ ಇದ್ದಾರೆ. ಸುಮ್ಮನೆ ದೋಷಾರೋಪಣೆ ಮಾಡಬೇಕು ಅಂತ ಮಾಡ್ತಾರೆ. ಇವತ್ತು ಸುಮಾರು ಹನ್ನೊಂದು ಕೋಟಿ ವೆಚ್ಚದಲ್ಲಿ ಇವತ್ತು ಕೆಲಸ ಮಾಡಲಿಕ್ಕೆ ಚಾಲನೆ ಕೊಟ್ಟರು.
ಸರ್, ಈ ಬಾರಿ ಬಜೆಟ್ನಲ್ಲಿ ಶ್ರೀರಂಗಪಟ್ಟಣ ಅಭಿವೃದ್ಧಿಗೆ ಏನಾದ್ರು ಇದು ಮಾಡ್ತೀರಾ ಸರ್? ಶ್ರೀರಂಗಪಟ್ಟಣ ಅಭಿವೃದ್ಧಿ ಕಳೆದ
ನಾನು ಕೇಳಿದ್ದೇನೆ, ನಮ್ಮ ಲಿಫ್ಟ್ ಇರಿಗೇಷನ್ನು ನಮ್ಮ ತಂದೆಯವರ ಕನಸು, ಒಂದು ಅರಕೆರೆಯಿಂದ ಏನು ನೇರಳೆಕೆರೆ ಭಾಗ, ಗಾಮನಹಳ್ಳಿ ಭಾಗಕ್ಕೆ, ನೇರಳೆಕೆರೆ ಗಾಮನಹಳ್ಳಿ ಭಾಗದ ಸುಮಾರು ಎಂಟತ್ತು ಕೆರೆಗೆ ನೀರು ತುಂಬಿಸೋ ಯೋಜನೆ, ಅದೊಂದು ಕನಸಿದೆ. ಅದು ಭಾಳ ಪ್ರಯತ್ನ ಮಾಡಿದ್ದೀನಿ, ಹಾಗೆ ಆಗ್ತದೆ ಅಂತ ವಿಶ್ವಾಸ ಇದೆ. ಸುಮಾರು ಒಂದು ಮೂವತ್ತು ಮೂವತ್ತೈದು ಕೋಟಿ ವೆಚ್ಚದಲ್ಲಿ ಅದನ್ನು ಮಾಡಲಿಕ್ಕೆ ಸರ್ಕಾರದ ಎಲ್ಲ ಹಂತದಲ್ಲೂ ಪ್ರಯತ್ನ ಮಾಡಿದ್ದೀನಿ. ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ.
ನೇರಳೆ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಏನಾದ್ರು ಶ್ರೀರಂಗಪಟ್ಟಣದ ಇದಕ್ಕೆ ಏನಾದ್ರು ಏನಾದ್ರು ಇದು ಮಾಡಿ
ನಿನ್ನೆ ಸಹ ನಾನು ಸನ್ಮಾನ್ಯ ಪ್ರವಾಸೋದ್ಯಮ ಸಚಿವರ ಜೊತೆ ಮಾತಾಡಿದ್ದೇನೆ. ಶ್ರೀರಂಗಪಟ್ಟಣ ಪ್ರವಾಸೋದ್ಯಮಕ್ಕೆ ಮೀಸಲಾಗಿ ಸುಮಾರು ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎಲ್ಲವನ್ನ ಕೋಟೆ ಮತ್ತು ಎಲ್ಲವನ್ನ ಮಾಡಲಿಕ್ಕೆ ಹಿಂದೆ ಏನು ಕಾರ್ಯಕ್ರಮ ರೂಪಿಸಿದ್ದು ಅದನ್ನು ಡೈರೆಕ್ಟರ್ ಆರ್ಕಾಲಜಿ ಕಡೆಯಿಂದ ಮಾಡಿ ಅದನ್ನು ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಕಳಿಸಿ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ. ಅದನ್ನು ಈ ತಿಂಗಳಲ್ಲೇ ಒಂದೆರಡು ತಿಂಗಳಲ್ಲೇ ಅದನ್ನು ಪರ್ಸ್ಯೂ ಮಾಡಿ ಆದಷ್ಟು ಶೀಘ್ರವಾಗಿ ಅದಕ್ಕೆ ಅಪ್ರೂವಲ್ ಕೊಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾರೆ. ಜೊತೆಗೆ ಏನು ಕೆ ಆರ್ ಎಸ್ನ ಆಧುನೀಕರಣ, ಕೆ ಆರ್ ಎಸ್ನ ಏನು ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಬೇಕು ಅಂತ ಹೋಗಿದ್ದರು. ಅದು ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ತಕ್ಕಂಥದ್ದು ಮೂವತ್ತು ವರ್ಷ ಲೀಸ್ ಇತ್ತು. ಅದನ್ನು ಜಾಸ್ತಿ ಮಾಡಬೇಕು, ಸುಮಾರು ನಲವತ್ತೈದು ವರ್ಷಕ್ಕೆ ಜಾಸ್ತಿ ಮಾಡಬೇಕು ಅಂತ ಕ್ಯಾಬಿನೆಟ್ ತೀರ್ಮಾನ ಆಗಿದೆ. ಒನ್ ಟೈಮ್ ಅವ್ರಿಗೆ ಅದನ್ನು ರಿನ್ಯೂವಲ್ ಸಹ ಮಾಡಿಕೊಡ್ಬೇಕು ಅಂತ ಕ್ಯಾಬಿನೆಟ್ ತೀರ್ಮಾನ ಆಗಿದೆ. ಆದಷ್ಟು ಬೇಗ ಟೆಂಡರ್ ಆಗ್ತದೆ, ಕೂಡಲೇ ಆ ಕಾಮಗಾರಿ ಸಹ.
ಸರ್, Mandya ವಿವಿ ಬಗ್ಗೆ ಏನು ಹೇಳ್ತೀರಿ ಸರ್? ನಿಲುವು
Mandya ವಿ ವಿಯನ್ನು ತೆಗೆದಾಕ್ಬೇಕು.
ಬೇಡವಾ ಸರ್?
Mandya ವಿ ವಿ ಯಾವುದೇ ಕಾರಣಕ್ಕೆ ಆಗಬಾರ್ದು.
ಹ್ಞೂ
ನಾವು ಮೈಸೂರಿನ ಒಂದು ಭಾಗ, ನಮ್ಮ ಮೈಸೂರು ನಮ್ಮ ಇದು ಪೊಲಿಟಿಕಲೈಸ್ ಮಾಡ್ತಕ್ಕಂಥ ವಿಚಾರ ಅಲ್ಲ.
ಹ್ಞೂ
ನಮ್ಮ ಏನು ವಿದ್ಯಾರ್ಥಿಗಳಿದ್ದಾರೆ, ನಮ್ಮ ಸ್ಟೂಡೆಂಟ್ಸ್ ಇದ್ದಾರೆ, ನಾವೆಲ್ಲ ಮೈಸೂರು ಯೂನಿವರ್ಸಿಟಿಲಿ ಓದ್ತಾ ಇದ್ವಿ. ನಾವೆಲ್ಲ ಮೈಸೂರು ಯೂನಿವರ್ಸಿಟಿ ಓದ್ತೀವಿ. ಮೈಸೂರು ಯೂನಿವರ್ಸಿಟಿಗೆ ಓದಿದ್ರೆ ಅಂತಾರಾಷ್ಟ್ರೀಯ ಗೌರವ ಇದೆ, ಅಂತಾರಾಷ್ಟ್ರೀಯ ಮಾನ್ಯತೆ ಇದೆ. Mandya ವಿ ವಿ ಅಂದ್ರೆ ಯಾರು ಕೇಳ್ತಾರೆ? ಎಲ್ಲ ಅಂತ ಮೇಲೆ ನಾವು ಈಗ ಇಡೀ ನಮ್ಮ ಮಕ್ಕಳೆಲ್ಲ ಫಾರಿನ್ಗೆ ಹೋಗ್ಬೇಕು ಅಂತಂದಾಗ ಯೂನಿವರ್ಸಿಟಿಗಳನ್ನ ಲೆಕ್ಕ ಹಾಕ್ತೀವಿ. ಆಕ್ಸ್ಫರ್ಡ್ ಯೂನಿವರ್ಸಿಟಿ ಲೆಕ್ಕ ಹಾಕ್ತೀವಿ, ಇದು ಇನ್ನೊಂದು ಯಾವುದಾದ್ರು ಬೇರೆ ಬೇರೆ ಯೂನಿವರ್ಸಿಟಿಗಳು ಲೆಕ್ಕ ಹಾಕ್ತೀವಿ. ಯೂನಿವರ್ಸಿಟಿಗಳು ಯಾಕೆ ಆಕ್ಸ್ಫರ್ಡಲ್ಲೇ ಓದಬೇಕು? ಅದ್ಯಾರೋ ಕಳೆ ಓದ್ಬೇಕಲ್ವಾ? ನಿಮ್ಮ ಮಕ್ಕಳನ್ನ ಅಲ್ಲಿ ಕಳಿಸಿ.
ಸರ್, ಈಗ ಹದಿನೆಂಟು ಸಾವಿರ ಜನ ಮಕ್ಕಳು ಓದ್ತಾ ಇದ್ದಾರೆ, ಅವ್ರ ಭವಿಷ್ಯ ಸರ್?
ಸುಮ್ಮನಪ್ಪ, ಈಗ ಹದಿನೆಂಟು ಸಾವಿರ ಮಕ್ಕಳಿಗೆ ನೀವೇನು ಅನ್ಯಾಯ ಮಾಡ್ತಿದ್ದೀರಿ, ನೀವು ಮೋಸ ಮಾಡ್ತಿದ್ದೀರಿ, ನಿಮ್ಮ ಮಕ್ಳಿಗೆ ನೀವು ವಂಚನೆ ಮಾಡ್ಕತ್ತೀರಿ. ಜ್ಞಾಪಕ ಮಾಡಿ ಕಡೆ. ನೀವು ಮೈಸೂರು ಯೂನಿವರ್ಸಿಟಿಲಿ ಕೆಮಿಸ್ಟ್ರಿಗೆ ನಿಮಗೆ ಪ್ರಾವಿಷನ್ ಎಷ್ಟಿದೆ? ಅದರ್ ಯೂನಿವರ್ಸಿಟಿಗೆ ಒಂದು ಸೀಟು ಎರಡು ಸೀಟು ಅದೇ. ನಮ್ಮ ಮಕ್ಕಳು ಕಾಂಪಿಟೇಷನ್ ಮಾಡೋಕ್ಕಾಯ್ತದ? ನಮ್ಮ ಮಕ್ಕಳು ಕಾಂಪಿಟೇಷನ್ ಮಾಡೋಕ್ಕಾಯ್ತದೇನಪ್ಪ? ಸುಮ್ಮನೆ ರಾಜಕಾರಣ ಮಾಡಬೇಕು ಅಂತ ರಾಜಕಾರಣ ಮಾಡೋದಲ್ಲ. ಏನಾರ ಒಂದು ಕೆಲಸ ಮಾಡೋಕೆ ಮುಂಚೆ ಆ ಕೆಲಸದ ಮಾಡಿ ಮಾಡ್ಬೇಕಾದಂಥ ಸಮಯದಲ್ಲಿ ಅದರ ಮಹತ್ವ ಕುರಿತು ಅರ್ಥ ಮಾಡ್ಕೋಬೇಕು. ನಮ್ಮ ವಿದ್ಯಾರ್ಥಿಗಳಿಗೆ ಏನಾಗ್ತದೆ, ನಮ್ಮ ಜಿಲ್ಲೆಗೆ ಏನು ಅನ್ಯಾಯ ಆಗ್ತದೆ ಅನ್ನೋದು ಮಾಡ್ಬೇಕು. ಈಗ ನಮಗೆ ಮೈಸೂರು ಯೂನಿವರ್ಸಿಟಿಯಿಂದ ನಮಗೆ ತೂಬನ್ಕೆರೆದು ಒಂದು ಇದು ಏನು ಮಾಡಿಕೊಟ್ಟಿದ್ರು, ಅದು ತೂಬನ್ಕೆರೆದು ಒಂದು ಪಾರ್ಕ್ ಮಾಡಿದ್ದಾರೆ. ಮಂಡ್ಯದ್ದು ಒಂದು ಅದ ಅದರದ್ದೇ ಆದಂಥ ಒಂದು ಸ್ಟೆಬಿಲೈಸ್ ಮಾಡಿದ್ದಾರೆ. ಎಲ್ಲ ಮೈಸೂರು ಯೂನಿವರ್ಸಿಟಿ ಒಳಗಡೆ ಇದ್ದೀವಿ. ನಮ್ಗೇನು ಅನ್ಯಾಯ ಆಗಿದೆ, ಏನಿದೆ, ಏನಾರು ಕೊರತೆ ಆಗದ ನಮ್ಮ ಮಕ್ಕಳಿಗೆ? ನಾವು ನಾವು ನಮಗೆ ರೆಕಗ್ನೈಸ್ ಬೇಕಲ್ಲ, ನಮ್ಗೆ ಯೂನಿವರ್ಸಿಟಿ ಹೆಸರು ಬೇಕಲ್ಲಪ್ಪ. ಬನಾರಸ್ ಯೂನಿವರ್ಸಿಟಿ ಅಂತೀವಿ ನಾವು, ಅದೆಂಥದ ಯೂನಿವರ್ಸಿಟಿ ಅಂತ ಹೇಳ್ತೀವಿ. ಬನಾರಸ್ ಯೂನಿವರ್ಸಿಟಿಗೆ ಇರ್ತಕ್ಕಂಥ ಗೌರವ ಸಿಕ್ಬೇಕಲ್ಲ. Mandya ಯೂನಿವರ್ಸಿಟಿ ಅಂದ್ರೆ ಇಡೀ ಪ್ರಪಂಚದಲ್ಲಿ ಯಾರು ಕೇಳ್ತಾರೆ? ನಮ್ಮ ಮಕ್ಕಳಿಗೆ ನಮ್ಮ ಮಕ್ಳಿಗೆ ಅನ್ಯಾಯ ಆಗ್ತದೆ.
ಸರ್, ಎಲ್ಲ ಒಂದು ಕಡೆ
ನೀವು ಸುಮ್ಮನೆ ಇಲ್ಲಿ ಸ್ಥಳೀಯವಾದಂಥ ರಾಜಕಾರಣ ಯೋಚನೆ ಮಾಡ್ಬೇಡ್ರಿ, ಇನ್ ಫ್ಯೂಚರ್ ಯೋಚನೆ ಮಾಡಿ. ನಮ್ದು ಆಯ್ತಪ್ಪ ಕಾಲ, ನಾವೇನು ಓದೋದಿಲ್ಲ, ನನ್ಗೆ ಯಾವ ಯೂನಿವರ್ಸಿಟಿ ಕೊಡೋದಿಲ್ಲ, ನಾನು ಯಾವ P H D P H D ತಗೋಬೇಕಾದ ಅಗತ್ಯ ಇಲ್ಲ. ನಿಮ್ಮ ಮಕ್ಕಳ ಕತೆ ಏನು?
ನಿಮ್ಮ ಮಕ್ಳ ಭವಿಷ್ಯದ ಕಥೆ ಏನು? ವಿಶ್ವೇಶ್ವರಯ್ಯ ಟೆಕ್ನಾಲಜಿ ಯಾಕೆ ಮಾಡ್ಬೇಕಾಯ್ತು? ಅಲ್ಲೆಲ್ಲ ಬೆಳಗಾಮಲ್ಲಿ ಅಂಡರ್ ವಿಶ್ವೇಶ್ವರಯ್ಯ ಇದರಲ್ಲಿ ಇದನ್ನ ಮಾಡಿ ಅದರ ಅಂಡ ಅಂಡರಲ್ಲಿ ಯಾಕೆ ಮಾಡ್ಬೇಕಾಯ್ತು? ರಾಜೀವ್ ಗಾಂಧಿ ಯೂನಿವರ್ಸಿಟಿ ಯಾಕೆ ಮಾಡ್ಬೇಕಾಯ್ತು? ವೈದ್ಯಕೀಯ ಯೂನಿವರ್ಸಿಟಿ ಯಾಕೆ ಮಾಡ್ಬೇಕಾಗಿತ್ತು? ಬೇಕಾದಷ್ಟು ಮಂಡ್ಯಕ್ಕೂ ಒಂದು ಯೂನಿವರ್ಸಿಟಿ ಮಾಡ್ಬೋದಾಯ್ತಲ್ಲ. It's it's sanctity of the university. ನೀವು ನಮ್ಮ ಮಕ್ಕಳಿಗೆ ನೀವು ಏನಾದ್ರು ಸುಮ್ಮನೆ ರಾಜ ಪೊಲಿಟಿಕಲೈಸ್ ಮಾಡೋದ್ರಿಂದ ಯಾವುದೇ ಥರದ ಪ್ರಯೋಜನ ಇಲ್ಲ. ನಾನು ನನ್ನ ಪ್ರಾಮಾಣಿಕವಾದ, ನನ್ನ ವೈಯಕ್ತಿಕವಾದ ಅನಿಸಿಕೆ ಅದು. ನಾವು we are in university, Mysuru University, we bound with Mysuru University. We are ನಮಗೆ ಖುಷಿ ಇದೆ ಮೈಸೂರು ಯೂನಿವರ್ಸಿಟಿಯಲ್ಲಿ ನಮ್ಮ ಮಕ್ಕಳು ಓದಬೇಕು ಅಂತ ನಮಗೆ ಭಾಳ ಭಾಳ ಹೆಮ್ಮೆ ಇದೆ.
ಸರ್, ಎಲ್ಲ ಒಂದ್ ಕಡೆ ನಿಮ್ಮಲ್ಲೇ ಗೊಂದಲ ಇದೆಯಾ ಸರ್? Mandya ಶಾಸಕರು ಅವರು
ನಮ್ಮಲ್ಲೇ ಅವ್ರವ್ರ ವೈಯಕ್ತಿಕವಾದ ನೀವು ಅವ್ರು ಕೇಳ್ಕೋಬೇಕು. ನೀವು ನನ್ನ ನನ್ನ ಅಭಿಪ್ರಾಯ ಅದು.
sir
ನಾನು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ ಹೇಳ್ತಾ ಇದ್ದೀನಿ.
sir D K Shiva ಚಿತ್ರರಂಗದ ಮೇಲೆ ಎಲ್ಲ ಒಂದ್ ಕಡೆ ಪ್ರಭಾವ ಬೀರಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಹೇಳ್ತಾರೆ. ಇದು ಎಷ್ಟು ಮಟ್ಟಕ್ಕೆ ಸರಿ ಅನಿಸುತ್ತೆ ಸರ್ ಇದು ಚಿತ್ರರಂಗದ ಮೇಲೆ?
ಅವ್ರನ್ನೇ ಹೋಗಿ ಕೇಳಿ, ಯಾವ ಕಾರಣ ಕೇಳಿದ್ದಾರೆ, ಯಾವ್ಯಾವ ಯಾವ್ಯಾವ ಸಂದರ್ಭದಲ್ಲಿ ಏನೇನು ನಡೀತು ಅಂತ ಅವ್ರನ್ನೇ ಹೋಗಿ ಕೇಳಿ. ಅವ್ರಿಗೆ ಎಲ್ಲದ ಪೂರ್ಣ ಮಾಹಿತಿ ಇದೆ ಅವ್ರಿಗೆ ಅನುಭವ.
ಸರ್, ಡಿ ಕೆ ಶಿವ ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದಿದೆ, ಹೌದಾ? ನಿಮ್ಮ ಬೆಂಬಲ ಇದೆಯಾ ಸರ್?
ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು, ಪರ ಪರಮೇಶ್ವರು ಆಗಬೇಕು, ಎಂ ಬಿ ಪಾಟೀಲ್ ಅವರು ಆಗಬೇಕು, ಎಲ್ಲ ಜನಾಂಗದವರು ಆಗಬೇಕು. ಎಲ್ಲ ಈಗ ಏನಾಗಿದೆ, ಜಾತಿ ಜೊತೆಲಿ ನಾವೇನು ನಾವು ಕೆಲಸ ಮಾಡೋರೆಲ್ಲ ಕಳ್ಕೊಂಬಿಟ್ಟಿದ್ದೀವಿ. ಒಂದು ಏನು ಒಂದು ನಮ್ಮ ಎಥಿಕ್ಸ್ ಏನಿತ್ತು, ನಮ್ಮ ಮಾರಲ್ ಇದೇನಿತ್ತು, ಮಾರಲ್ ಏನು ಏನು ಜನಸಾಮಾನ್ಯರ ನಾಯಕರು ಅಂತ ಏನಿದ್ರು ಅವರ ಬಗ್ಗೆ ಇರ್ತಕ್ಕಂಥದ್ದು ದಿನ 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 ಫ್ರಿಕ್ಷನ್ಸು ಜಾತಿ ಮಧ್ಯೆ ಜಾಸ್ತಿ ಆಗ್ತದೆ. ಇದರಲ್ಲಿ ಜಾತಿ ಮಧ್ಯೆ ಜಾ ಆಗ್ತಕ್ಕಂಥದ್ದಲ್ಲ, ಎಲ್ಲರೂ ಅರ್ಹರೇ. ಡಿ ಕೆ ಶಿವಕುಮಾರ್ ಅರ್ಹರೇ, ಎಂ ಬಿ ಪಾಟೀಲು ಅರ್ಹರೇ, ಪರಮೇಶ್ವರು ಅರ್ಹರೇ, ಎಲ್ಲರೂ ಕೆಲಸ ಮಾಡೋರೆ. ಅವ್ರವ್ರ ಜನಾಂಗದಲ್ಲಿ ಅವರವರ ಇದರಲ್ಲಿ ಒಂದು ರಾಜ್ಯಕ್ಕೋಸ್ಕರ ಕೆಲಸ ಮಾಡ್ಕೊಂಬಂದವರು ಎಲ್ಲರೂ ಆಗುವ ಅವಕಾಶ ಸಿಗ್ತದೆ. ಎಲ್ಲರಿಗೂ ಅವಕಾಶ ಬಂದಾಗ
ಅಲ್ಲ, ಒಕ್ಕಲಿಗ ಸಮುದಾಯಕ್ಕೆ ಸಿ ಎಂ ಆಗ್ಬೇಕು ಅನ್ನೋ ಇದು ಆ ಹಿನ್ನೆಲೆ ನಿಮ್ದು
ನಾನು ಒಕ್ಕಲಿಗ ಸಮುದಾಯ ಅಂತಂದ್ರೆ ನಾನು ಆಸೆ ಪಡಬೇಕಲ್ಲಪ್ಪ.
ನಿಮ್ದು ಬೆಂಬಲ ಇದೆಯಾ ಸರ್ ಹಾಗಾದ್ರೆ ಡಿ ಕೆ she?
ನಾವು Guarantee, ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಕಟ್ಟಾಳು. ಕಾಂಗ್ರೆಸ್ ಪಕ್ಷ ಏನು ತೀರ್ಮಾನ ತಗೋತದೆ ಅದನ್ನು ತೀರ್ಮಾನ ಮಾಡ್ತೀನಿ, ಹಿಂದೆ ಇದೆ.
ಸರ್, ಶ್ರೀರಂಗಪಟ್ಟಣ ಇದರಲ್ಲಿ ಕ್ವಾರೆಗಳಿಂದ ಜಾಸ್ತಿ ಇದಾಗ್ತಿದೆ, ಅಕ್ರಮ ಗಣಿಗಾರಿಕೆ ಆಗ್ತಿದೆ ಅನ್ನೋ ಒಂದು ಅದು ಜನರು ಕೂಡ ಸಾಕಷ್ಟು ದೂರ ಹೇಳ್ತಿದ್ದಾರೆ, ಆರೋಗ್ಯ ಅಂತ ಸಮಸ್ಯೆ ಹದಗೆಡ್ತಾ ಇದೆ ಅಂತ.
ಅಕ್ರಮ ಗಣಿಗಾರಿಕೆಗಳು ಜಾಸ್ತಿ,
ಇದಕ್ಕೇನಾದ್ರು ಕಡಿವಾಣ?
ಹೆಚ್ಚು ಹೆಚ್ಚು ವೆಹಿಕಲ್ ಓಡಾಡ್ತಾರೆ, ರಸ್ತೆಗಳೆಲ್ಲ ಹಾಳಾಗ್ತಿದೆ.
ಅದ್ರ ಬಗ್ಗೆ ಎಲ್ಲ ನಾನೇ ಹೋಗಿ ತನಿಖೆ ಮಾಡಿಸಿ ಅದೇನಿದೆ ಮುಂದಕ್ಕೆ ಮಾಡಿ.
ಕಾಳೆನಹಳ್ಳಿದು ಜಾಸ್ತಿ ಆಗಿದೆ ಅಣ್ಣ. ಆ ಕಾಳೆನಹಳ್ಳಿದು ಜಾಸ್ತಿ ಆಗಿದೆ ಅಣ್ಣ. ಪ್ರತಿಭಟನೆ ಮಾಡಿ ಇದು ಮಾಡಿದ್ದಾರೆ.
ಓಕೆ, ಮಾಡಿ.